ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಮನೆ ಅಂಗಳದಲ್ಲಿ ಸುಂದರವಾದ ಮುದ್ಮುದ್ದಾದ ಎರಡು ಹೂವುಗಳು ಅರಳಿ ನಿಂತಿತ್ತು ನನಗೋಸ್ಕರ ಅಂತ ನನಗನ್ನಿಸ್ತಾ ಇತ್ತು. ಸುಯ್ಯನೆ ಬೀಸುವ ಗಾಳಿ, ಆಹಾ, ಇದನ್ನು ನೋಡ್ತಾ ನಾನು ಕಳೆದೇ ಹೋದೆ, ಅಷ್ಟು ಸುಂದರವಾಗಿತ್ತು ಇವತ್ತಿನ ಬೆಳಿಗ್ಗೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಏನಂದರೆ ಅನಗಂಗೆ ಒಂದು ಗ್ರೂಪ್ ಡ್ಯಾನ್ಸಲ್ಲಿ ಅವಳನ್ನು ಕೂಡ ಸೇರಿಸ್ಕೊಂಡಿದ್ರು ಸ್ಕೂಲಲ್ಲಿ. ಸೊ ಹಾಗಾಗಿ ಮೊದಲ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ತಾಳೆ ಅನಗ. ಅದಕ್ಕೋಸ್ಕರ ಪ್ರಾಕ್ಟೀಸ್ಗೆ, ಎಕ್ಸ್ಟ್ರಾ ಪ್ರಾಕ್ಟೀಸ್ಗೆ ಅಂತ ಹೇಳಿ ಸ್ಕೂಲಿಗೆ ಕರೆದಿದ್ರು ವೀಕೆಂಡಲ್ಲೂ ಕೂಡ. ಸೊ ಇದೆಲ್ಲ ಒಂಥರ ಸ್ಪೆಷಲ್ ಮೂಮೆಂಟ್ ಆಗಿತ್ತು ನಮಗೆ. ಅವಳಿಗೆ ಒಂದು snacks box, water bottle, kerchief ಎಲ್ಲ ಹಾಕಿ ಅವಳ ಬ್ಯಾಗ್ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಇದು ಎಲ್ಲ ತಾಯಂದ್ರಿಗೆ, ತಂದೆಯರಿಗೆ ಅಂದರೆ ಫಸ್ಟ್ ಮಕ್ಕಳ ಸ್ಟೇಜ್ ಪರ್ಫಾರ್ಮೆನ್ಸ್, ಒಂದು ಡ್ಯಾನ್ಸು, ಇದೆಲ್ಲ ತುಂಬಾ ಸ್ಪೆಷಲ್ ಮೂಮೆಂಟ್ ಆಗಿರುತ್ತೆ. ನಮಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಅದರಲ್ಲೂ ಇವಾಗ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಎಕ್ಸ್ಟ್ರಾ ಕ್ಲಾಸು ಅಂತೆಲ್ಲ ಹೇಳಿ ಕರೆಯೋದು, ಎಕ್ಸ್ಟ್ರಾ ಪ್ರಾಕ್ಟೀಸ್ಗಂತೆಲ್ಲ ಕರೆಯೋದು ಒಂಥರ ಸ್ಪೆಷಲ್ ಆಗಿರುತ್ತೆ. ಸೊ ಅವಳಿಗೂ ಕೂಡ ಖುಷಿನೇ, ಡ್ಯಾನ್ಸ್ ಅಂದರೆ ಅವಳಿಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಇವಾಗಲೂ ಕೂಡ ಅವಳಿಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಆದರೆ ಅಮ್ಮ, ನಾನು ಹೇಳಿದೆ ಹೆಂಗೂ ಈ ವೀಕೆಂಡ್ ಅಲ್ವಾ, ಇವರು ಫ್ರೀ ಆಗಿರ್ತಾರೆ, ಅಮ್ಮ ಕಳಿಸಿ ಒನ್ ಅವರ್ಗೆ ಅಷ್ಟೇ ಆಗಿತ್ತು, ಕಳಿಸಿ ಬರ್ತಾರೆ, ನಾನು ಬರಲ್ಲ, ಬೇರೆ ಕೆಲಸ ಮಾಡ್ಕೊಳ್ತೀನಿ, ಆನಂತರ ಶಾಪಿಂಗೆಲ್ಲ ಹೋಗೋದಿದೆ ಮಗ ಅಂತೇಳಿ ನಾನು ಬರಲ್ಲ ಅಂದೆ. ಅವಳಿಗೆ ಸ್ವಲ್ಪ ಅಮ್ಮ ಕಳ್ಸೋಕ್ಕೆ ಬರಲಿಲ್ವಲ್ಲ ಅಂತ ಸ್ವಲ್ಪ ಅಳು ಬಂದಂಗೆ ಆಗ್ತಾಯಿತ್ತು. ಪ್ರತಿದಿನ ನಾನು ಹೋಗಿ ಕಳಿಸಿ ಬರ್ತೀನಲ್ಲ, ಅದು ರೂಢಿ ಆಗಿಬಿಟ್ಟಿದೆ. ಸೊ ಆನಂತರ ಎಲ್ಲ ಹೋಗಿ ಬರ್ತೀನಿ, ಬಾಯಿ ಅಮ್ಮ, ಬೇಗ ಬೇಗ ಕೆಲಸ ಮುಗಿಸ್ಕೊ, ಆಮೇಲೆ ಶಾಪಿಂಗ್ ಹೋಗೋಣ ಅಂತ ಹೇಳ್ತಾ ಇದ್ಲು.
ಹಲೋ ಸ್ನೇಹಿತರೆ, welcome back to Kushi vlogs. ಸಮಯ ಇವಾಗ ಹತ್ತು ಗಂಟೆ ಆಯಿತು. ನಾನು ಮತ್ತು ಅಚ್ಯುತ್ ಅವರು ಹೊರಗಡೆ ಹೋಗ್ತಾ ಇದ್ದೀವಿ. ಅನಘ ಸ್ಕೂಲಿಗೆ ಹೋಗಿದ್ದಾಳೆ, ಅವಳಿಗೆ ಇವತ್ತು ಡಾನ್ಸ್ ಪ್ರಾಕ್ಟೀಸ್ ಇತ್ತು, ವೀಕೆಂಡಲ್ಲಿ ಕೂಡ ಕರೆದಿದ್ರು. ಹಾಗೆ ಅವಳ ಫಸ್ಟ್ ಫಸ್ಟ್ ಇವೆಂಟು ನಾಳೆ ಇದೆ ಡ್ಯಾನ್ಸು. ಸೊ ಹಾಗಾಗಿ ಒಂದಷ್ಟು ಶಾಪಿಂಗ್ ಇತ್ತು. ಅದೊಂಥರ ಖುಷಿ ಇರುತ್ತಲ್ಲ, ಮಕ್ಕಳ ಮೊದಲ ಡಾನ್ಸ್ ಪರ್ಫಾರ್ಮೆನ್ಸು, ಅದಕ್ಕೆ ಎಲ್ಲ ಕಾಸ್ಟ್ಯೂಮ್ ತರೋದು ಎಲ್ಲ ಒಂಥರ ತುಂಬಾ ಖುಷಿ ಇರುತ್ತೆ. ಸೊ ಆದ ಕಾರಣ ನಾವು ಇವಾಗ ಹೋಗ್ತಾ ಇದ್ದೀವಿ. ಅನಗನ್ ಪಿಕ್ ಮಾಡಿ ಅವಳನ್ನ ಕರ್ಕೊಂಡು ಶಾಪಿಂಗ್ ಹೋಗ್ತೀವಿ. ಸೊ ಅದ್ರ ಜೊತೆಗೆ ನಾನು ಬ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹೊರಡೋಣ.
ಸೊ ಅದು ಓಣಂ ಸೆಲೆಬ್ರೇಷನ್ಗಾಗಿತ್ತು ಡ್ಯಾನ್ಸ್ ಮಾಡಿರೋದು. ಹಾಗಾಗಿ ಕೇರಳ ಸ್ಟೈಲು ಸ್ಕರ್ಟ್ ಬ್ಲೌಸ್ ಬರುತ್ತಲ್ಲ ವೈಟ್, ಅದು ಬೇಕಿತ್ತು. ಸೊ ಹಾಗಾಗಿ ಹುಡ್ಕೊಂಡು ಹೋಗಿದ್ವಿ. ಸೊ ಇಲ್ಲೊಂದು ಕಡೆ ಇರುತ್ತೆ ಅಂತ ಗೊತ್ತಾಯಿತು, ಅಲ್ಲಿ ಹೋಗಿ ಹುಡುಕ್ತಾ ಇದ್ವಿ.
ಅಂದರೆ ಎಲ್ಲ ಕಡೆ ಸಿಗೋದಿಲ್ಲ, ನೋಡ್ಕೋಬೇಕು. ಸ್ವಲ್ಪ ಕೇರಳ ಸ್ಟೈಲು ಆ ಥರದ್ದೆಲ್ಲ ಸಿಗೋ ಕಡೆ ಸಿಗುತ್ತೆ ಇದು. ಈಗಂತೂ ಡಿಸೆಂಬರು ಕ್ರಿಸ್ಮಸ್ ಬಂತು, ಹಾಗಾಗಿ ಎಲ್ಲ ಕಡೆ ಡೆಕೋರೇಷನ್ನು, ಕ್ರಿಸ್ಮಸ್ ಡೆಕೋರೇಷನ್ ನೋಡೋದಕ್ಕೆ ಚಂದ. ಹಾಗೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಫುಲ್ಲು ಆರ್ಟಿಫಿಷಿಯಲ್ ಫ್ಲವರ್ಸು ಅದೆಲ್ಲ ಸಿಕ್ಕಾಪಟ್ಟೆ ಇತ್ತು ಡೆಕೋರೇಷನ್ ಮಾಡುವಂಥ ಐಟಮ್ಗಳು. ಇದನ್ನು ನೋಡ್ತಾ ನೋಡ್ತಾ ನಾನು ಬಂದಿರೋ ವಿಷಯನೇ ಮರ್ತೋಗಿದೆ ನನಗೆ. ವಾವ್, ಎಷ್ಟೊಂದು ಚೆನ್ನಾಗಿದೆ, ಇದು ತೊಗೊಳ್ಳೋದು ಅದು ತೊಗೊಳ್ಳೋದು ಅಂತ ನೋಡ್ತಾ ಇದ್ದೆ. ಹಾಗೆ ಕಾಸ್ಟ್ಲಿ ಕೂಡ ಇರುತ್ತೆ ಅದು. ಸೊ ಇರಲಿ ಬೇಡ ಅಂಥೇಳಿ ನಾನು ಬಂದಿರೋದೇನು ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ಕೇಳಿದ್ವಿ, ಒಂದೇ ಒಂದು ಪೀಸ್ ಇತ್ತು, ಇನ್ನೊಂದು ಸ್ವಲ್ಪ ದೊಡ್ಡದಿತ್ತು, ಎರಡಿತ್ತು ಅದರಲ್ಲಿ, ಒಂದು ಕರೆಕ್ಟ್ ಆಗ್ತಾ ಇತ್ತು ನನಗಂಗೆ. ಸೊ ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ನನಗೆ ಆ್ಯಕ್ಚುಲಿ ಈ ಥರ ಸೈಡ್ ಕಟ್ಟೋದು, ಆ ಥರ ದಾರ ಕಟ್ಟೋದಿದ್ದರೆ ಇವಳಿಗೆ ಸರಿಯಾಗೋದಿಲ್ಲ, ಅದಕ್ಕೆ ಇಲಾಸ್ಟಿಕ್ ಹಾಕಿದ್ರೆ ಮಾತ್ರ ಅವಳು ಸರಿಯಾಗಿ ಇಟ್ಕೊಳ್ತಾಳೆ. ಸೊ ಅದನ್ನು ಎಕ್ಸ್ಟ್ರಾ ಹಾಕಬೇಕು. ಆದರೆ ಸದ್ಯಕ್ಕೆ ಹೀಗೆ ತೊಗೊಂಡು ಹೋಗೋಣ ಅಂಥೇಳಿ ನಾನು ಅಂದ್ಕೊಂಡೆ. ಅಂದರೆ ಆ ದಾರ ತೆಗೆಸಿ ಅಲ್ಲಿ ಟೈಲರ್ ಹತ್ರ ಹೋಗಿ ನನಗೆ ಮಾಡಿಸ್ಬೇಕು ಅದನ್ನು. ಇಲ್ಲಾಂದರೆ ಮಕ್ಕಳಿಗಷ್ಟು ಕಂಫರ್ಟೇಬಲ್ ಇರೋದಿಲ್ಲ, ಕಟ್ಟದಂಗೆ ಕೆಳಗಡೆ ಜಾರೋಗುತ್ತೆ. ತುಂಬ ಟೈಟ್ ಕಟ್ಟಿದ್ರೆ ನೋವಾಗುತ್ತೆ ಅಮ್ಮ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಹಾಗೆ ಆಗಲೇ ಹೇಳಿದ್ನಲ್ಲ ಕ್ರಿಸ್ಮಸ್ಸು, ಅದಕ್ಕೋಸ್ಕರ ಎಲ್ಲ ಚಂದ ಚಂದ ಮಾಡಿದ್ದಾರೆ. ಇವಳಿಗೆ ಇದನ್ನು ನೋಡಿ ತುಂಬಾ ಖುಷಿಯಾಗೋಯ್ತು, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಈ ಥರ ಕಾಸ್ಟ್ಯೂಮ್ ನಾವು ದುಡ್ಡು ಕೊಟ್ಟೇ ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ, ರೆಂಟ್ ಕೂಡ ಸಿಗತ್ತೆ. ಆದರೆ ರೆಂಟ್ಗೆ ತ್ರೀ ಹಂಡ್ರೆಡ್ ಆಗಿತ್ತು. ಸೊ ಇಲ್ಲಿ ನನಗೆ ಸಿಕ್ಸ್ ಹಂಡ್ರೆಡ್ ಸಿಕ್ತು. ಎನಿವೇ ನೆಕ್ಸ್ಟ್ ಇಯರ್ ಕೂಡ ಮತ್ತೆ ಅವರು ಡ್ಯಾನ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಡಿಸ್ತಾರೆ. ಸೊ ಅದಕ್ಕೂ ಕೂಡ ಆಗುತ್ತೆ ಇದೇನೆ. ತುಂಬ ಏನು ಅಂದರೆ ಇವಾಗ ಲಾಂಗ್ ಇದೆ ಅವಳಿಗೆ, ನೆಕ್ಸ್ಟ್ ಇಯರ್ ಕರೆಕ್ಟ್ ಆಗುತ್ತೆ. ಸೊ ಮತ್ತು ಅದು ಅದೊಂದು ಥರದ್ದು ಡ್ರೆಸ್ ಅವಳ ಹತ್ರ ಆ ಥರ ಆ ಸ್ಟೈಲಲ್ಲಿ ಡ್ರೆಸ್ ಇರಲಿಲ್ಲ, ಇರಲಿ ಅಂತ ಹೇಳಿ ನಾನು ದುಡ್ಡು ಕೊಟ್ಟೆ ತಗೊಂಡೆ. ಅವಳು ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಹಾಗೆ ಹಾಗೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೋದ್ವಿ. ಇವಾಗಂತೂ ಬೆಂಗಳೂರಲ್ಲಿ ತುಂಬ ಮಳೆ ಬರ್ತಾ ಇದೆ, ವಾತಾವರಣ ತುಂಬಾ ಕೂಲಾಗಿತ್ತು. ಸೊ ಮನೆಗೆ ಹೋಗಿ ಅನಂತರ ಊಟ ಅಡುಗೆ ಮಾಡಿ ಊಟ ಮಾಡಬೇಕು. ನೆಕ್ಸ್ಟ್ ಡೇ ಮತ್ತೆ ಸಿಗ್ತೀನಿ.
ಇವತ್ತು ಅಪಾರ್ಟ್ಮೆಂಟಲ್ಲಿ ಡ್ಯಾನ್ಸ್.
ಇವತ್ತು ಸ್ಕೂಲಿಂದ ಒಂದು ಅಪಾರ್ಟ್ಮೆಂಟಲ್ಲಿ ಡ್ಯಾನ್ಸ್ ಅರೇಂಜ್ ಮಾಡಿದ್ದಾರೆ.
ಅಮ್ಮ ಅಮ್ಮ ಅಮ್ಮ.
ಅನಗ ಹೋಗ್ತಾ ಇದ್ದಾಳೆ ಓಣಂ ಸೆಲೆಬ್ರೇಷನ್ಗೆ. ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಅನಗ? ಹೇ, ಆಚೆಗೆ ಮಧ್ಯೆ ಹೋಗು, ಆಚೆಗೆ ಹೋಗು. ಹ್ಮ್, ಸೂಪರ್.
ಬೇಗ ಬಂದ್ಬಿಟ್ಟಿದೀವಿ, ಬೇಗ ಹೇಳಿದ್ರು. ಇವತ್ತು ಫುಲ್ ಮಳೆ, ಫುಲ್ ಮಳೆ ಅಂದ್ರೆ ಚಿಕ್ಕದಾಗಿ ಬರ್ತಾನೆ ಇದೆ, ಹಂಗಾಗಿ ಟೈಮ್ ಸ್ವಲ್ಪ ತಡ ಮಾಡಿದ್ರಂತೆ. ಸೊ ನಾನೊಬ್ಳೆ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಅನಗನ್ ಸ್ಕೂಲಲ್ಲಿ ಬಿಟ್ಟು ಬಂದೆ.
ಮತ್ತೇನಂದರೆ ನಾನೇ ಅನಗನ್ನ ಮನೆಯಿಂದ ಸ್ಕೂಲ್ವರೆಗೂ ಎತ್ಕೊಂಡು ಹೋಗಿ ಕಳಿಸಿದ್ದೀನಿ. ಯಾಕಂದರೆ ಮಳೆ ಬೇರೆ ಇತ್ತಲ್ಲ, ವೈಟ್ ಡ್ರೆಸ್ಸು, ಸೊ ಎಲ್ಲ ಗಲೀಜಾಗ್ಬಿಡುತ್ತೆ ಅವಳನ್ನ ಇಳಿಸ್ಕೊಂಡು ಹೋದರೆ ಅಂತೇಳಿ. ಇವ್ರಿಗೆ ಬರೋಕ್ಕಾಗಿರಲಿಲ್ಲ, ಬೇರೆ ಸ್ವಲ್ಪ ಬ್ಯುಸಿ ಇದ್ದರು, ಅನಿವಾರ್ಯ ಆಗಿತ್ತು. ನಾನು ಆನಂತರ ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ, ನಾನು ಅನಗನ ಮನೆಯಿಂದ ಸ್ಕೂಲ್ ಬಾಗಿಲ್ವರೆಗೂ ಎತ್ಕೊಂಡೇ ಹೋಗ್ತೀನಿ, ನನ್ನ ಹತ್ರ ಸಾಧ್ಯ ಇದೆ ಅಂತ ಹೇಳಿ ತುಂಬಾ ಒಂಥರ ಮನಸ್ಸಿಗೆ ಒಂದು ನಾಲ್ಕು ಸಲ ಹೇಳ್ಕೊಂಡು ಎತ್ಕೊಂಡು ಹೋದೆ. ನಿಜವಾಗ್ಲೂ ನನ್ನ ಹತ್ರ ಸಾಧ್ಯ ಆಯಿತು. ಆವಾಗ ಅನ್ನಿಸ್ತು, ಎಸ್, ಮನಸ್ಸಿಗೆ ತುಂಬಾ ಶಕ್ತಿ ಇದೆ, ನಾನು ಆಗಲ್ಲ ಅಂದ್ಕೊಂಡಿದ್ರೆ ಆಗ್ತಾನೆ ಇರಲಿಲ್ಲ ಅಂಥೇಳಿ. ಇದು ತಮಾಷೆ ಅಲ್ಲ, ಅಂದರೆ ಸ್ವಲ್ಪ ದೊಡ್ಡಾದ ಮಕ್ಕಳನ್ನೆಲ್ಲ ಜಾಸ್ತಿ ಹೊತ್ತು ನಮ್ಮ ಹತ್ರ ಎತ್ಕೊಂಡು ಹೋಗೋಕ್ಕಾಗಲ್ಲ. ನಾನು ಸುಮಾರು ಒಂದು ಕಿಲೋಮೀಟ್ರು ನಾನು ಎತ್ಕೊಂಡೇ ಹೋಗಿದ್ದೀನಿ, ಅದು ಮಳೆಯಲ್ಲಿ. ಇದು ನನಗೆ ಹೊಗಳ್ಕೊಳಕ್ಕೆ ಹೇಳೋದಲ್ಲ, ನಾವು ನಮ್ಮ ಮನಸ್ಸಿಗೆ ಸಾಧ್ಯ ಆಗುತ್ತೆ ಅಂತ ದೃಢ ಸಂಕಲ್ಪ ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡೋಕ್ಕಾಗತ್ತೆ ಅನ್ನೋದು ನಿಜವಾಗ್ಲೂ ಸತ್ಯ. ನನಗೆ ಆವತ್ತಿನ ದಿನ ಅದು ಎಕ್ಸ್ಪೀರಿಯನ್ಸ್ ಆಯಿತು. ಮನೆ ಬಾಗಿಲಿಂದ ಅವಳನ್ನ ಎತ್ಕೊಂಡು ಹೋಗಿ ಸ್ಕೂಲ್ ಬ ಬಾಗಿಲ್ವರೆಗೂ ಬಿಟ್ಟಿದ್ದೆ. ಹಾಗೆ ಇಲ್ಲಿ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿತ್ತು.
Anagha, Ridhima, Ditya, Namrata, Niara, Anand, and Shraman Coach. Let's give them a round of applause.
ಅದು ಅನಗ ಅಲ್ದರಿ, ಅನಗ ನಂಗೆ ಕಂಡಿತ್ತು, ಅನಗ ಅಲ್ಲ ಅದು.
ಯೂಟ್ಯೂಬ್ ಚಾನಲಲ್ಲಿ ನಾವು ಹಾಗೆ ಡೈರೆಕ್ಟಾಗಿ ಅವ್ರು ಮಾಡಿರೋ ಸಾಂಗನ್ನು ಅದೇ ಥರ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ, ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತಲ್ವ. ಸೊ ನನಗೆ ಅದಕ್ಕೋಸ್ಕರ ನಾನು ಒಂದು ಸಲ ನೋಡೋಣ ಅಂಥೇಳಿ ಅಪ್ಲೋಡ್ ಮಾಡಿ ನೋಡಿದೆ, ಬಟ್ ಕಾಪಿರೈಟ್ ಇಶ್ಯೂ ಬಂತು. ಅದಕ್ಕೋಸ್ಕರ ಮತ್ತೊಮ್ಮೆ ಎಡಿಟ್ ಮಾಡಿ ಹಾಗೆ ಮ್ಯೂಸಿಕ್ ಹಾಕ್ತೀನಿ. ಜಸ್ಟ್ ಮಕ್ಕಳ ಆ್ಯಕ್ಷನನ್ನು ನೋಡೋಣ. ನನ್ನ ಹತ್ರ ಫುಲ್ ವೀಡಿಯೋ ಇದೆ, ಅದನ್ನು ನಾನೊಂದು ಶಾರ್ಟ್ಸಿಗೆ ಹಾಕ್ತೀನಿ, ಓಕೆನಾ. ಆನಂತರ ಡ್ಯಾನ್ಸ್ ಎಲ್ಲ ಮಾಡಿದ್ರು ಮಕ್ಕಳು ತುಂಬ ಚೆನ್ನಾಗಿ, ಅವ್ರ ಏಜಿಗೆ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮೆಲ್ರಿಗೂ ಕೂಡ, ಎಲ್ಲ ಪೇರೆಂಟ್ಸ್ಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ನಾನು ಪೂರ್ತಿ ವೀಡಿಯೋ ಮಾಡಿದ್ದೀನಿ, ಅದು ಪೂರ್ತಿ ಹಾಕೋದಕ್ಕಾಗೋದಿಲ್ಲ, ಫುಲ್ ಕಾಪಿರೈಟ್ ಬರುತ್ತೆ ಹಾಗಾಗಿ. ಸೊ ಅದಾದಮೇಲೆ ಮಕ್ಕಳನ್ನ ಕರ್ಕೊಂಡು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ. ಆನಂತರ ನಾವು ಸ್ಕೂಲಿಗೆ ಹೋಗಿ ಕರ್ಕೊಂಡು ಬರಬೇಕು. ಸೊ ಹೀಗೆ ಒಂದಿನ ತುಂಬಾ ಚೆನ್ನಾಗಾಯಿತು. ಇದು ನಮ್ಮ ಲೈಫ್ ಟೈಮ್ ಮೆಮೊರಿ ಇದು. So thank you so much for watching.
ನಾನು ನೋಡಿದ್ಯಾ ನೀನು ಡ್ಯಾನ್ಸ್ ಮಾಡುವಾಗ? ನೋಡಿದ್ದೆ, ಖುಷಿ ಆಯ್ತು ನಿಂಗೆ ಸ್ಟೇಜ್ ಮೇಲೆ ಮಾಡಲೆ, ಹೌದಾ?